D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಅದನ್ನ ಫಾರ್ವರ್ಡ್ ಮಾಡೋದು, ಇನ್ನೊಂದು ಟೀಮ್ ಅದನ್ನ ಫಾರ್ವರ್ಡ್ ಮಾಡೋದು, ಅಂತವುಗಳ ಬಗ್ಗೆ ಯಾರು ಯಾರೋ ಮಾಡಬೇಡದು, ಅಂತವರನ್ನ ಯಾರು ಕೂಡ ಬೆಂಬಲಿಸಬಾರದು. ಅವ್ರ ಉದ್ದೇಶ ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡಿ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಾಗಿರ್ತದೆ. ಹಂಗಾಗಿ ಈ ಮೊಹರಂ ಹಬ್ಬವನ್ನ ಮುಸ್ಲಿಂ ಧರ್ಮೀಯರಿಗಿಂತ ಹಿಂದೂ ಧರ್ಮೀಯರೇ ಜಾಸ್ತಿ ಆಚರಣೆ ಮಾಡ್ತಾರೆ. ಹಳ್ಳಿಗಳಲ್ಲಿ, ಕೆಲವು ಹಳ್ಳಿಗಳಲ್ಲಿ ಮುಸ್ಲಿಂ ಧರ್ಮೀಯರಿಲ್ಲ, ಆದಾಗೂ ಕೂಡ ಅಲ್ಲಿ ಡೋಲಿ ಕುಂದಿರ್ತದ, ಪಂಜಾಬ್ ಕುಂದಿರ್ತದ. ನಾ ಕೂಡ ನೌಕರಿಗೆ ಬಂದ ಮೇಲೆ ಹೆಜ್ಜೆ ಆಡೋದು ಬಿಟ್ಟಿದ್ದೀನಿ. ನಾವು ಕೂಡ ಮೊಹರಂ ಹಬ್ಬದಲ್ಲಿ ಹೆಜ್ಜೆ ಆಡ್ತಿದ್ವಿ ನಾವು, ಈಗ ನಮ್ಮ ಹಳ್ಳಿಯೊಳಗೆ ಆಡ್ತಾರ್ರಿ. ಹಂಗಾಗಿ ಇದನ್ನೆಲ್ಲ ಆ, ಮುಸ್ಲಿಂ ಧರ್ಮ ಧರ್ಮೀಯರೊಟ್ಟಿಗೆ ಹಿಂದೂ ಧರ್ಮೀಯರು ಕೂಡ ನಾವು ಕೂಡ ಎಲ್ಲರೂ ಸೇರಿ ಆ ಹಬ್ಬವನ್ನು ಆಚರಣೆ ಮಾಡೋಣ. ಇದು ಇದಕ್ಕೊಂದು ಸಂಪ್ರದಾಯ ಇದೆ. ಹಂಗಾಗಿ ಈ ಸಂಪ್ರದಾಯ ಮುಂದೆ ನಮ್ಮ ಪೀಳಿಗೆಗೂ ಉಳಿಬೇಕಿದು, ನೆಕ್ಸ್ಟ್ ಜನರೇಷನ್ಗೂ ಬೇಕಿದು. ಇದು ಬರೇ ಮುಸ್ಲಿಂ ಸಮಾಜದವ್ರು ಮಾಡೋದಂತಲ್ಲ, ನಮ್ಮ ಹಿಂದೂ ಧರ್ಮೀಯ ಮಕ್ಕಳು ಕೂಡ ಈ ಸಂಪ್ರದಾಯವನ್ನ ಆಚರಣೆ ಮಾಡ್ತಾ ಹೋಗ್ಬೇಕು. ಈ ಕಿಡಿಗೇಡಿಗಳ ಬಗ್ಗೆ ನಿಮ್ಮ ಗಮನಕ್ಕೆ ಏನಾದರೂ ಗೊತ್ತಾದ್ರೆ ನಮಗೂ ಸ್ವಲ್ಪ ಮಾಹಿತಿ ಕೊಡ್ರಿ. ನಾನು ಕೂಡ ಈಗ ಹಿರಿಯರು ಹೇಳಿದ್ರು ಇಲ್ಲಿ ಬಂದು ಈ ತರ ನಾವು ಬರುವಾಗ ಒಂದ್ ಸ್ವಲ್ಪ ಟ್ರಾಫಿಕ್ ಸಮಸ್ಯೆ ಆಗ್ತದಂತ, ನಾವು ಕೂಡ ಈ ಬಂದೋಬಸ್ತಿಗೆ.